ಹಾಂ, ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್, ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಿಲಿಕೇರಿ ಮಾತಾಡಕತ್ತೀನಿ. ಇವತ್ತಿನ ದಿವಸ ನಾವು ಸಂದರ್ಶನಕ್ಕೆ ಬಂದದ್ದು ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕು ಬಸ್ತವಾಡ ಗ್ರಾಮಕ್ಕೆ. ಯಾಕಂದ್ರೆ ಮುಂದಿನ ತಿಂಗಳು ಅಂದ್ರೆ ಹನ್ನೊಂದನೇ ತಿಂಗಳಿನಲ್ಲಿ ಆರನೇ ತಾರೀಕು ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆ ಏರ್ಪಾಡಾಗುತ್ತೆ.
ತಿಂಗಳು ನವಂಬರ್
ಅದ್ರ ಬಗ್ಗೆ ಮಾತಾಡೋಕೆ. ಆಮೇಲೆ ಇದು ಬೇರೆ ಎಲ್ಲರಿಗೂ ಸಂಬಂಧ ಪಡದೇ ಇರತಕ್ಕಂಥ ವಿಚಾರ. ಇದು ಕೇವಲ ಕೈವಲ್ಯ ಪದ್ಧತಿ ಭಜನಾ ಸ್ಪರ್ಧೆಯಲ್ಲಿ ಭಾಗವಹಿಸ್ತಕ್ಕಂಥ ಕಲಾವಿದರಿಗೆ ಮಾತ್ರ, ಬಿಟ್ಟರೆ ಬೇರೆ ಇದು ಯಾರಿಗೂ ಉಪಯೋಗ ಇಲ್ಲ, ಅವ್ರಿಗೆ ಮಾತ್ರ ಉಪಯೋಗ. ಹಾಗಾಗಿ ಬೇರೆಯವ್ರಿಗೆ ನನಗೆ ಅದು ಉಪಯೋಗನೇ ಇರದೇ ಇರತಕ್ಕಂಥ ವಿಚಾರ ತಾವು ಸರಿಸಿ ಮತ್ತು ಬೇರೆ ನೋಡಬಹುದು. ಇದು ಗಂಗಾಧರ ಸರ್ಕಾರ, ಅವ್ರಿಗೆ ಮೊದಲು ಗಂಗಾಧರ ಸರ್ಕಾರ ಅಂತಿದ್ರು, ಗಂಗಾಧರ ಸರಿಕಾರರಿ ಅದು ಅಂತಿದ್ರು. ಬಹುಶಃ ಯಾಕಂದ್ರೆ ಎಲ್ಲಾದರೂ ತಪ್ಪುಗಳಾದ್ರೆ ಅದನ್ನು ಸರಿಪಡಿಸ್ತಿದ್ರು ಅವರು. ಹೀಗಾಗಿ ಅದನ್ನು ಸರಿಕಾರ ಅಂದರು ಏನೋ ಗೊತ್ತಿಲ್ಲ. ಎಲ್ಲೇ ತಪ್ಪುಗಳು, ಎಲ್ಲೇ ವಾದ ವಿವಾದಗಳು ನಡೆದ್ರೆ ಏನೋ ಒಂದು ವಿವಾದ ಆತಂದ್ರೆ ವಾದ ಮಾಡ್ದೇ ಆ ಒಂದು ಸಮಸ್ಯೆ ಪರಿಹಾರ ಮಾಡ್ತಿದ್ರು. ಹೀಗಾಗಿ ಅವರ ಅಧ್ಯಕ್ಷತೆಯಲ್ಲಿ, ಅವರ ನೇತೃತ್ವದಲ್ಲಿ, ಅವರ ಮುಂದಾಳತ್ವದಲ್ಲಿ ಬಸ್ತವಾಡದಲ್ಲಿ ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆ ನಡೀತಿದೆ, ನಡ್ಕೊಂಡು ಬಂದಿದೆ, ಮುಂದೂ ಕೂಡ ನಡೀತಾ ಇರುತ್ತೆ. ಈ ಸ್ಪರ್ಧೆಯಲ್ಲಿ ಇರ್ತಕ್ಕಂಥ ನಿಯಮಾವಳಿಗಳ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ ಅಂತ ಬಂದಿರೋದು. ಕೈವಲ್ಯ ಪದ್ಧತಿ ಭಜನಾ ಸ್ಪರ್ಧೆಯಲ್ಲಿ ಭಾಗವಹಿಸ್ತಕ್ಕಂಥ ಕಲಾವಿದರು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ನೀವು ಬರಂಗಿಲ್ಲ ಅಂದ್ರೆ ಎಸ್ ಬೇಡ ನಿಮಗದು. ಸ್ಪರ್ಧೆಯಲ್ಲಿ ಎಲ್ಲಾದರೂ ಭಾಗವಹಿಸ್ಬೇಕು, ಬಸ್ತವಾಡಕ್ಕೆ ಬರಬೇಕು ಅಂದ್ರೆ ಇದು ಕೇವಲ ನಿಮಗಾಗಿ ಮಾತ್ರ ವಿಡಿಯೋ. ಸರ್ ನಮಸ್ಕಾರ ಸರ, ನಮ್ಮ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮಸ್ಕಾರ. ಸರ್.
ಕಳೆದ ಸಾರಿ ನಾನು ಬಂದಿದ್ದೆ ತಮ್ಮೂರಿಗೆ.
ಹಾಂ, ಬಂದಿದ್ರು ಬಂದಿದ್ರು
ಟೈಮು ಅಂತಂದ್ರೆ ಹೇಳಿದ ಟೈಮ್ ಒಂದು, ನಡೆದದ್ದು ಟೈಮ್ ಒಂದು.
ಬೇರೆ ಆಯ್ತು. ಹೌದು
ಆ ಹೇಳಿದ್ದಕ್ಕೂ ನಡೆದದ್ದಕ್ಕೂ ಸಂಬಂಧನೇ ಪಡಲಿಲ್ಲ.
ಇಲ್ಲ,
ಹೆಂಗೋ ನಡೀತು, ಹೆಂಗೋ ಆತು, ಯಾವಾಗ ಮುಗೀತು ಹೋತು.
ಆಯಿತು, ಹೋಯ್ತು. ಹೌದು ಹಾಂ,
ಹೌದಲ್ಲ? ಸಮಯಕ್ಕೊಂದು ಬೆಲೆ ಅಲ್ಲಿ ಸಿಗಲಿಲ್ಲ ಅಂತ ನಾನು ಅನ್ಕೊತೀನಿ, ಅದು ಸತ್ಯ ಕೂಡ.
ಸತ್ಯ ಸತ್ಯ.
ಸಮಯಕ್ಕೆ ಸರಿಯಾಗಿ ಆರಂಭ ಮಾಡಿದ್ದು ಕಗಲುಗೊಂಬ, ಅಗದಿ ರೈಟ್ ಟೈಮು.
ಕಗಲ್ಗೊಂಬ. ಹಾಂ, ಹ್ಞೂ ಹಾಂ,
ಅವ್ರ ನಿಯಮಾವಳಿಗಳನ್ನು ಅದೇ ರೀತಿ ಪಾಲನೆ ಮಾಡಿದರು. ಜೊತೆಗೆ ಬರ್ರಿ ಬರ್ರಿ ಹೆಸರು ಕೊಡಬರ್ರಿ ಹೆಸರು ಕೊಡಬರ್ರಿ ಅಂತ ಕರೆದು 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 ಸುಸ್ತಾಗಿನ ಯಾರ್ದಾರು ಬರ್ರಿ, ಇದೇ ಒಂದೇ ಆಗೈತಿ. ಇದರಿಂದ ಕಮಿಟಿಯವ್ರಿಗೂ ಬೇಜಾರಾಗಿಲ್ಲ, ಮೊಟ್ಟ ಮೊದಲನೇ ಸಾರಿ ಬಂದು ಹೆಸರು ಕೊಟ್ಟಿರ್ತಕ್ಕಂಥವ್ರಿಗೆ ಬೇಜಾರಾಗುತ್ತೆ, ಹೌದಲ್ಲ?
ಬೇಜಾರಾಗತ್ತೆ. ಹೌದು ಹೌದು ಹೌದು.
ಈ ಬರ್ರಿ ಹೆಸರು ಕೊಡ್ಬರ್ರಿ ಹೆಸರು ಕೊಡ್ಬರ್ರಿ ಅಂತ ಕಮಿಟಿಯವರು ಅವ್ರನ್ನ ಕಲಾವಿದರನ್ನ ಅಷ್ಟು ಓಲೈಕೆ ಮಾಡ್ತಿರೋ ಏನು ಸಡಿಲಿಕ್ಕೇನೋ ಏನದು?
ಸಡಿಲಿಕ್ಕೇನು ಗೊತ್ತು
ಯಾಕೆ ಬರ್ರಿ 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 ಅನ್ನೋದು ಅವ್ರ ಹೆಸರು ಕೊಡಂಗಿಲ್ಲ, ನೀವು ಕೊಡ್ಬರ್ರಿ ಅನ್ನೋದು ಬಿಡಂಗಿಲ್ಲ.
ಹಾಂ, ಬಿಡಂಗಿಲ್ಲ.
ಯಾಕೆ? ಅದಕ್ಕೆ ಏನು ವಿಶೇಷತೆ? ಅವ್ರನ್ನ ಕರಿತೀರಿ ಯಾಕೆ, ಅವ್ರು ಬರುವುದಿಲ್ಲ ಯಾಕೆ? ಇದಕ್ಕೊಂದು ಉದಾಹರಣೆ ಹೇಳಿ ಸರ್, ಇದಕ್ಕೊಂದು ಕಾರಣ ಕೊಡಿ.
ಅದು ಅದು ಏನಾಗೈತೆ ಅಂದ್ರೆ ರೀ, ಈ ಕಲಾವಿದರು ಅದಾರಲ್ಲ, ಕಲಾವಿದರಿಗೆ ಒಂಥರ ಏನೋ ಒಂದು ಅದು ದೊಡ್ಡಸ್ತಿಕೆ ಅಂತ ಅನ್ಬೇಕು, ಅಥವಾ ಅದರಿಂದ ಅವ್ರಿಗೇನೋ ಒಂದು ಪ್ರತಿಷ್ಠೆ ಬರ್ತೈತೋ ತಡ ಮಾಡಿ ಬರೋದ್ರಿಂದ, ಅಥವಾ ನಾವು ಹೆಂಗೂ ಒಂದು ಏನೋ ಒಂದು ಈ ಯಾವುದೋ ಒಂದು ಬಹುಮಾನ ನಾವು ಗೆದ್ದ ಗೆಲ್ತೀವಿ ಅನ್ನೋ ಒಂದು ಆತ್ಮವಿಶ್ವಾಸದಿಂದನೂ ಹೆಂಗೋ ಗೊತ್ತಿಲ್ಲ, ಅಥವಾ ಅವ್ರು ತಿಳ್ಕೊಂಡಿರ್ಬೋದು, ಅವ್ರು ನಾವು ಎಷ್ಟೊತ್ತಿಗೆ ಬಂದರೂ ಹೆಸರು ತೊಗೊಳ್ತಾರ, ನಾವು ಎಷ್ಟೊತ್ತಿಗೆ ಹೋದರೂ ಸ್ಪರ್ಧಾ ನಡಿತೈತಿ, ನಾವು ಹೋದ್ರೂ ನಡಿತೈತಿ ಅನ್ನುವಂಥ ಒಂದು
ಹಾಂ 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 ಹಾಂ
ಉದ್ದೇಶನೂ ಇರ್ಬೋದು ಅವ್ರದ್ದು ಕಲಾವಿದರು.
ಹಾಂ ಹ್ಞೂ
ಹಾಗಾಗಿ ನಮೀಗ ಕಲೆ ಹೆಚ್ಚು ಕಡಿಮೆ ಇದು ಈ ಈ ಕಲೆ ಅಂದರೆ ಇದು ಹೆಚ್ಚು ಕಡಿಮೆ ನಶಿಸಿ ಹೋಗ್ತಿರುವಂಥ ಕಲೆ ಇದು.
ಹಾಂ
ಇಲ್ಲಿ ಸಹಿತ ಅವ್ರು ಇಂಥ ಸಮಯಕ್ಕೆ ಬೆಲೆ ಕೊಡಲಿಲ್ಲ ಅಂದ್ರೆ ಆ ಕಲೆಯನ್ನು ಮುಂದುವರಿಸ್ಲಿಕ್ಕೆ ಅಥವಾ ಅಭಿವೃದ್ಧಿಗೊಳಿಸ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ.
ಹ್ಞೂ ಇಲ್ಲ.
ಹಂಗಾಗಿ ಅವ್ರ ಕಲಾವಿದರು ದಯವಿಟ್ಟು ಗಮನಿಸ್ಬೇಕು. ನಾನು ಒಬ್ಬ ಕಲಾವಿದಾಗಿ ಹೇಳೋದು ಏನಂತಂದ್ರೆ, ಯಾವ ಸಮಯ ನಿಗದಿಪಡಿಸಿರ್ತೀವೋ ಆ ಸಮಯಕ್ಕೆ ಸರಿಯಾಗಿ ಮೊದಲು ಬರೋದನ್ನು ಕಲಿಬೇಕು.
ಹ್ಞೂ ಹಾಂ
ಆಮೇಲೆ ಅವರಿಗೆ ಕಲಾವಿದರಂತ ಅನ್ನಕ್ಕೆ, ಕಲಾವಿದರಂತ ಅನ್ಸ್ಕೊಳ್ಳೋಕೆ ಅರ್ಹರು ಅವರು.
ಹಾಂ
ಅದನ್ನು ಬಿಟ್ಟು ನಾವೀಗ ನಮಗೆ ಯಾವ್ಯಾವುದೋ ತಿಳಿದ ಟೈಮಿಗೆ ಬಂದ್ರೆ ಅವರು ಕಾರ್ಯಕ್ರಮ ನಡೆಸೋರು ಇರ್ತಾರೆ, ಪಾಪ ನಡೆಸ್ತಾರೆ ಅವರು.
ಹ್ಞೂ
ಯಾಕಂದ್ರೆ ಕಲಾವಿದರು ಮೊದಲೇ ಸಂಖ್ಯೆ ಕಡಿಮೆ ಇರೋದ್ರಿಂದ ಆಯ್ತಲ್ಲಪ್ಪ ಯಾವಾಗಾರ ಬರಲಿ ಒಟ್ಟು ಕಾರ್ಯಕ್ರಮ ನಡೀಲಿ ಅಂತಾರೆ.
ಹ್ಞೂ
ಹಾಗಾಗಿ ಅದನ್ನು ನೀವು ದುರುಪಯೋಗ ತೊಗೋಬಾರ್ದು. ಯಾರು ಯಾರೂ ಕಲಾವಿದರು ಹೇಳಿರುವಂಥ ಸಮಯಕ್ಕೆ ಸರಿಯಾಗಿ ಒಂದು ಹೆಸರು ಕೊಡಬೇಕು, ಕೊಡ್ರಿ.
ಹ್ಞೂ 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 ಹಾಂ ಹ್ಞೂ
ಇಲ್ಲ ಕೊಡೋದಿಲ್ಲ ಬಿಟ್ಟರೆ ಬಿಡ್ರಿ, ಇಲ್ಲಪ್ಪ ನಾವು ಕೇಳಕ್ಕೆ ಬಂದೀವಿ ಅಂತ ಹೇಳಿ ಕುಂತ್ಕೊಂಡು ಕೇಳ್ಯಾರ ಹೋಗ್ರಿ. ಅದನ್ನು ಬಿಟ್ಟು ನೀವು ಇಲ್ಲ ನಾವು ಕೊಡೋದಿಲ್ಲ ಅಂತಂದ್ರೆ ಅದು ಕಲಾವಿದರಿಗೆ ಸೂಕ್ತ ಅಲ್ಲ, ಅಥವಾ ಅದು ಸಮಂಜಸನೂ ಅಲ್ಲ ಅವ್ರು ಅವರಿಗೆ, ಅದು ಕಲಾವಿದರಿಗೆ.
ಹ್ಞೂ ಅಲ್ಲಲ್ಲ, ಈಗ ನೀವು ಹೇಳಿದ್ರಿ ಇಲ್ಲ ಬರಬೇಕು ಹೆಸರು ಕೊಡಬೇಕು ಆ ಥರ ಮಾಡಬ್ಯಾಡ್ರಿ ಅಂತ ನೀವು ಒಂದು ಮಾತಂದ್ರಿ.
ಹ್ಞೂ ಹ್ಞೂ ಹಾಂ,
ಅವ್ರು ಆ ಥರ ಮಾಡ್ಲಾರ್ದಂಗೆ ಮಾಡ್ತಕ್ಕಂಥ ಒಂದು ಶಕ್ತಿ ಕಮಿಟಿಗೆ ಐತೋ ಇಲ್ಲೋ?
ಏ ಐತ್ರಿ, ಸಾಕಷ್ಟು ಅದಾವ. ಅವ್ರು ಸಾಕಷ್ಟು ನಿಯಮಗಳನ್ನು ರೂಪಿಸ್ಬೋದು ಅದಕ್ಕೆ ಸಂಬಂಧಪಟ್ಟಂಗೆ.
ಹ್ಞೂ
ಅವ್ರು ಯಾಕೆ ರೂಪಿಸಾಕತ್ತಿಲ್ಲ ಅನ್ನೋದನ್ನು ಹೇಳಿದ್ನಲ್ಲ ನಿಮ್ಗೆ.
ಹ್ಞೂ
ಕಲಾವಿದರ ಸಂಖ್ಯೆ ಕಡಿಮೆ ಇರೋದ್ರಿಂದ ನಮ್ಮ ಒಂದು ಈ ಒಂದು ಕಾರ್ಯಕ್ರಮವನ್ನು ನಾವು ಈಗ ಮೊದಲೇ ಈ ಒಂದೊಂದು ಊರಿನೊಳಗೆ ಒಂದು ಬೆರಳಿನಷ್ಟು ಜನ ಮಾತ್ರ ಅದ್ರ ಮೇಲೆ ಆಸಕ್ತಿ ಇದ್ದವ್ರು ಇರ್ತಾರೆ.
ಹ್ಞೂ ಹಾಂ
ಈ ಕಾರ್ಯಕ್ರಮ ಆಯೋಜನೆ ಮಾಡೋದನ್ನು ಮೊದಲ ಒತ್ತಾಯದ ಮೇರೆಗೆ ಮಾಡ್ದಂಗೆ ಮಾಡಿರ್ತೀವಿ ನಾವು.
ಹಾಂ
ಮತ್ತು ಅಂಥ ಟೈಮಿಗೆ ಕಲಾವಿದರು ಬರಲಿಲ್ಲ ಅಂದ್ರೆ ನಮ್ಮ ಊರಿನ ಒಂದು ಊರಿಗೆ ಕೆಟ್ಟ ಹೆಸರು ಬರೋದು ಬೇಡ ಅನ್ನೋ ಒಂದು ಮರ್ಯಾದೆಗಂಜಿ ಅವರು ಆ ಸ್ಪರ್ಧೆ ನಡೆಸ್ತಾರೆ ಹೊರತಾಗಿ ಕಲಾವಿದರಿಗೆ ಕೊಡಬೇಕು, ಗೌರವ ಕೊಡಬೇಕು ಹಂಗೆ ಅನ್ನುವಂಥ ಉದ್ದೇಶ ಅವ್ರದ್ದು ಇಲ್ಲ.
ಹ್ಞೂ ಹಾಂ
ಹಾಗಾಗಿ ಅದೊಂದು ಕಲಾವಿದರು ದಯವಿಟ್ಟು ದಯವಿಟ್ಟು ಗಮನಿಸಬೇಕು.
ಹ್ಞೂ ಈಗ ನಾಳೆ ತಮ್ಮದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಅಂತ ಹೇಳಿರಿ.
ನನ್ನ ಒಂದು ಅನಿಸಿಕೆ ರೀ. ಹೇಳಿ ಹೇಳಿ.
ಸರಿಯಾಗಿ ಹನ್ನೊಂದು ಗಂಟೆಗೆ ಪ್ರಾರಂಭ ಮಾಡ್ತೀರೋ ಅಥವಾ ಮಂದಿ ಕೂಡ್ಲಿ ಅಂತ ಬಿಡ್ತೀರೋ? ಅವ್ರು ಬಂದ್ರೇನು ಬರದೇ ಇದ್ರೇನು, ನಾವು ಹೇಳಿದ ಪ್ರಕಾರ ರೈಟ್ ಟೈಮ್ ಕಾರ್ಯಕ್ರಮ ನಡೆಸ್ತೀವಿ ಅಂತೀರೋ, ನಡೆಸ್ತೀರೋ ಇಲ್ಲೋ?
ಇಲ್ಲ, ಎಸ್ ಸರಿ. ನಮ್ಮದು ಒಂದು ಅಲ್ಲಿ ಕಮಿಟಿ, ನಮ್ಮ ಕಮಿಟಿಯವ್ರದ್ದು ಎಲ್ಲರದು ಏನು ನಿರ್ಧಾರ ಅಂದ್ರೆ ರೀ, ಈಗ ಹನ್ನೊಂದು ಗಂಟೆ ನಾವು ಸಮಯ ಅದ್ರೊಳಗೆ ನಿಗದಿಪಡಿಸೀವಿ.
ಹ್ಞೂ ಹ್ಞೂ
ಅಲ್ಲಿ ಮತ್ತೊಂದು ಕಾರ್ಯಕ್ರಮ ಐತ್ರಿ ಈಗ ಬೆಳಗಿನ ಟೈಮ್ನಾಗ, ಏನಂದ್ರೆ ರಥೋತ್ಸವ ನಡಿತೈತಿ, ಮೆರವಣಿಗೆ ನಡಿತೈತಿ ಅಲ್ಲಿ.
ಹ್ಞೂ ಹ್ಞೂ
ಒಟ್ಟು ಆ ಮೆರವಣಿಗೆ ಮುಗಿದ ತಕ್ಷಣ ಒಟ್ಟು ಶುರುನ ಮಾಡಿಬಿಡೋದು. ಅದು ಹನ್ನೊಂದು ಹನ್ನೊಂದು ನಾವು ಹನ್ನೊಂದಕ್ಕಂತ ನಿಗದಿ ಮಾಡೀವಿ, ಹನ್ನೊಂದಕ್ಕಂತ ನಿಗದಿ ಮಾಡೀವಿ.
ಹ್ಞೂ
ಆದ್ರೆ ಹನ್ನೊಂದಕ್ಕೆ ಅಲ್ಲಿ ಹನ್ನೊಂದಕ್ಕನ ಅದು ಇದನ್ನು ಮುಗಿತಾರೆ, ಮೆರವಣಿಗೆ ಮುಗಿತಾರೆ, ಹನ್ನೊಂದು ಕರೆಕ್ಟ್ ಶುರುನೇ ನಮ್ಮದು. ಹಾಂ ಹಾಂ ಹಾಂ
ಅಲ್ಲಲ್ಲಲ್ಲ, ಈಗ ಅದನ್ನ ಇದಕ್ಕೆ ಇದನ್ನ ಅದಕ್ಕೆ ಹೋಲಿಕೆ ಮಾಡಬೇಡ್ರಿ ದಯವಿಟ್ಟು.
ಹ್ಞೂ ಹ್ಞೂ
ಅಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಬೇರೆ, ಇಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಬೇರೆ.
ಹ್ಞೂ ಹ್ಞೂ ಬೇರೆ.
ಎರಡೂ ಒಂದೇ ವೇದಿಕೆಯಲ್ಲಿ ನಡೀತಿತ್ತು, ಬೇರೆ ಬೇರೆ ಸ್ಥಳದಲ್ಲಿ ನಡೀತಿತ್ತು.
ಹೇ ಒಂದೇ ಒಂದೇ ಸ್ಥಳ ಒಂದೇ ಸ್ಥಳದಾಗನ ನಡೆಯೋದ್ರಿ ಅದು.
ಈಗ ಆ ಮೆರವಣಿಗೆಗೆ ಈ ವೇದಿಕೆಗೆ ಎರಡಕ್ಕೂ ಏನು ಸಂಬಂಧ?
ಹ್ಞೂ ಆ ಸಂಬಂಧ ಅಂದ್ರೆ ಅದನ್ನ ನಡೆಸುವಂಥ ಎಲ್ಲ ಕಾರ್ಯಕರ್ತರು ಅವರೇ ರೀ ಅವ್ರು.
ಹಾಂ ಸರಿ, ಎಸ್ ಓಕೆ.
ಹಾಂ ಹಾಂ ಹಾಂ
ಈಗ ವೇದಿಕೆಗೆ ನೀವು ಏನು ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ನೀವು ಕಾರ್ಯಕ್ರಮ ರೈಟ್ ಟೈಮ್ ಹನ್ನೊಂದು ಗಂಟೆ ಪ್ರಾರಂಭ ಮಾಡ್ಬೋದಲ್ಲ.
ಹ್ಞೂ ಹ್ಞೂ ಮಾಡ್ಬೋದು ಮಾಡ್ಬೋದು, ಏನು ಸಮಸ್ಯೆ ಇಲ್ಲ. ಕಲಾವಿದ್ರು ಹನ್ನೊಂದು ಗಂಟೆಗೆ ಬರ್ತೀವಿ ಅಂದ್ರೆ ಹನ್ನೊಂದು ಗಂಟೆಗೆ ಬೇಕಾದ್ರೆ ಅವ್ರನ್ನ ನಾವು
ಇಲ್ಲ ಇಲ್ಲ, ಅವ್ರು ಬರಲಿ ಬರ್ದೆ ಅದು ಬೇಡ ಸರ.
ಹಾಂ ಹಾಂ
ಎಷ್ಟು ಮಂದಿ ಬಂದಾರ ಅಷ್ಟು ಮಂದಿ ಕರ್ಕೊಂಡು ರೈಟ್ ಟೈಮ್ ಚಲೋ ಮಾಡ್ತೀರೋ ಎಲ್ಲೋ
ಮಾಡೋಣ, ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಮಾಡ್ತೀರಾ? ಆಮೇಲೆ ಅಕಸ್ಮಾತ್ ಲೇಟಾಗಿ ಬಂದಂಥ ಕಲಾವಿದರಿಗೆ ಏನು ಪಾಠ ಕಲಿಸೋದು, ಏನು ಬುದ್ಧಿ ಹೇಳೋದು, ಸಡಿಲಿಕೆ ಮಾಡೋದು.
ಹಾಂ ಅದೆಲ್ಲ ಇನ್ನು ಎಲ್ಲರೂ ಹಿರಿಯರು ಕೂಡಿ ಮಾತಾಡಿದ ಮೇಲೆ ಗೊತ್ತಾಗೋದಲ್ಲ ರೀ ಅಲ್ಲಿ.
ಹಾಂ, ಇದು ಈಗ ಯಾಕಂದ್ರೆ ಈಗ ನೀವು ಹಿರಿಯರ ಪ್ರತಿನಿಧಿ, ನೀವು ತಾವೀಗ ಬಸ್ತವಾಡದ ಪ್ರತಿನಿಧಿ.
ಹೌದು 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 ಪ್ರತಿನಿಧಿ ಹಿರಿಯರು.
ಈಗ ನೀವೇನ ಮಾತಾಡ್ತೀರಂತಂದ್ರೆ ಗಂಗಾಧರ ಸರಿಕಾರ ಮಾತಾಡ್ದಂಗಲ್ಲ, ಕಮಿಟಿ ಅಂದ್ರೆ ಮಾತಾಡ್ದಂಗೂ ಅಲ್ಲ, ಬಸ್ತವಾಡ ಗ್ರಾಮ ಮಾತಾಡ್ದಂಗಿದು.
ಹಾಂ ಮಾತಾಡ ಅಲ್ಲಿ ಕಮಿಟಿಯವ್ರು ಮಾತಾಡ್ದಂಗೆ. ಹಾಂ ಮಾತಾಡ್ದಂಗೆ. ಹಾಂ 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 ಹಾಂ
ಇಡೀ ಗ್ರಾಮದ ಪ್ರತಿನಿಧಿಯಾಗಿ ನೀವು ಮಾತಾಡ್ತೀರಿ, ಗ್ರಾಮಸ್ಥರ ಪರವಾಗಿ ಮಾತಾಡ್ತೀರಿ, ಕಮಿಟಿ ಪರವಾಗಿನೂ ಅಲ್ಲ.
ಮಾತಾಡ ಮಾತಾಡ ಹಾಂ ಹಾಂ ಇಲ್ಲ ಇಲ್ಲ.
ಇಡೀ ಗ್ರಾಮ, ಇಡೀ ಬಸ್ತವಾಡ ಮಾತಾಡ್ದಂಗಿಲ್ಲ.
ಹ್ಞೂ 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 ಹೌದು ಹೌದು.
ಈಗ ಗಂಗಾಧರ ಸರ್ಕಾರ ಸರ್ ಮಾತಾಡ್ಯಾರ ಅನ್ನಂಗಿಲ್ಲ, ಬಸ್ತವಾಡದವ್ರು ಹೇಳ್ಯಾರ ಅಂತಾರ.
ಹಾಂ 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 ಹಾಂ
ಆ ಒಂದು ಕಾರಣಕ್ಕೆ ಮೊಟ್ಟ ಮೊದಲನೇದಾಗಿ ಸಮಯಕ್ಕೆ ರೈಟ್ ಟೈಮ್ ಚಲೋ ಮಾಡ್ತಿರೋ ಇಲ್ಲ ಅದಕ್ಕೂ ಇದಕ್ಕೂ ಏನು ಸಂಬಂಧ ಇತ್ತು ಸ್ವಲ್ಪ ಹೆಚ್ಚು ಕಡಿಮೆ ನಡೀತೈತು.
ನಾವು ಚಾಲು ಮಾಡ್ತೀವಿ ಸಮಯಕ್ಕೂ ಚಾಲು ಮಾಡಿ ಚಾಲು ಮಾಡ್ತೀವಿ ಚಾಲು.
ಸಮಯಕ್ಕೆ ಚಲೋ ಮಾಡ್ತೀರಿ. ಎಸ್ ಓಕೆ. ಗಂಗಾಧರ ಸರಿಕಾರ ಅವರು ಮಾತಾಡಿದ್ರು, ಸಮಯಕ್ಕೆ ಸರಿಯಾಗಿ ನಾವು ಆರಂಭ ಮಾಡ್ತೀವಿ ಅಂತ. ನಾವು ಹೇಳಿದ್ವಿ, ಬಂದಿರತಕ್ಕಂಥವ್ರಿಗೆ ಅವಕಾಶ ಸಿಗ್ಬೋದು, ಸಿಗದೇ ಇರಬಹುದು. ಹನ್ನೊಂದು ಗಂಟೆಗೆ ಅಕಸ್ಮಾತಾಗಿ ಕಾರ್ಯಕ್ರಮನ ಹೇಳಿದಂಗೆ ಬೆಳಿಗ್ಗೆ ಆರಂಭ ಮಾಡಿದರೆ ಯಾವುದೇ ಕಾರಣಕ್ಕೂ ಹನ್ನೊಂದು ಗಂಟೆ ನಂತರ ಬರ್ತಕ್ಕಂಥ ಅವಕಾಶ ಬ- ಕಲಾವಿದರಿಗೆ ಅವಕಾಶ ಇರುವುದಿಲ್ಲ. ಸರಿನಾ?
ಸರಿ ಸರಿ ಸರಿ.
ಹನ್ನೊಂದು ಗಂಟೆ ನಂತರ ಬರ್ತಕ್ಕಂಥ ಕಲಾವಿದರಿಗೆ ಅವಕಾಶ ಇರುವುದಿಲ್ಲ. ಆ ಒಂದು ಕಾರಣಕ್ಕಾಗಿ ಸಮಯಕ್ಕೆ ಸರಿಯಾಗಿ ಬರ್ತಕ್ಕಂಥ ಒಂದು ವ್ಯವಸ್ಥೆನ ನಮ್ಮ ಕಲಾವಿದರೇ ಮಾಡ್ಕೋಬೇಕು. ಇದು ಕೇವಲ ಕಾರ್ಯಕ್ರಮ ಯಶಸ್ವಿಗೊಳಿಸುವುದಕ್ಕಾಗಲಿ ಅಥವಾ ಕಲಾವಿದರನ್ನ ಹೊರಗಡೆ ಹಾಕ್ತಕ್ಕಂಥದ್ದಾಗಲಿ, ಕಲಾವಿದರಿಗೆ ಅಪಮಾನ ಮಾಡ್ತಕ್ಕಂಥದ್ದಾಗಲಿ, ಕಲಾವಿದರಿಗೆ ನಷ್ಟ ಮಾಡ್ತಕ್ಕಂಥದ್ದಾಗಲಿ ಅಲ್ಲ.
ಬರುತ್ತೆ.
ಯಾಕಂದ್ರೆ ಹನ್ನೊಂದು ಗಂಟೆಗೆ ಆರಂಭ ಆಗ್ತೈತಿ ಅಂದ್ರೆ ಎಷ್ಟೋ ಜನ ಎಂಟು ಗಂಟೆಗೆ ಬರ್ತಾರ, ಒಂಬತ್ತು ಗಂಟೆಗೆ ಬರ್ತಾರ.
ಹತ್ತು ಗಂಟೆಗೂ ಬರ್ತಾರ. ಅವಾಗ ಅವ್ರ ಮನಸ್ಸಿಗೆ ನೋವಾಗತ್ತ. ಸರಿಯಾದ ಸಮಯ ಪರಿಪಾಲನೆ ಮಾಡಬೇಕು ಅಂತ ಬಂದಿರತಕ್ಕಂಥವ್ರ ಮನಸ್ಸಿಗೆ ನೋವಾಗಬಾರ್ದು. ಯಾವಾಗ ಬೇಕಾವಾಗ ಬರ್ತಕ್ಕಂಥವ್ರಿಗೆ ಅವಕಾಶ ಕೊಟ್ರೆ ಸಮಯಕ್ಕೆ ಸರಿಯಾಗಿ ಬರ್ತಕ್ಕಂಥ ಕಲಾವಿದರಿಗೆ ಮರ್ಯಾದೆನೇ ಇಲ್ಲ ಅನ್ನೋ ಲೆಕ್ಕಕ್ಕೆ ಬರುತ್ತೆ.
ಹ್ಞೂ ಹ್ಞೂ ಇರಲ್ಲ. ಹೌದೌದು.
ಆ ಒಂದು ಕಾರಣಕ್ಕೆ ಮೊಟ್ಟ ಮೊದಲನೇದಾಗಿ ಸಮಯಕ್ಕೆ ಸರಿಯಾಗಿ ಬರ್ತಕ್ಕಂಥ ಕಲಾವಿದರಿಗೆ ಅವ್ರ ಆತ್ಮತೃಪ್ತಿಗೆ ಅವ್ರಿಗೊಂದು ಗೌರವ ತಂದು ಕೊಡೋದಕ್ಕೋಸ್ಕರ ಸಮಯ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಆರಂಭ ಆಗುತ್ತೆ. ಅಕಸ್ಮಾತಾಗಿ ಹನ್ನೊಂದು ಗಂಟೆ ಒಳಗೆ ಬಂದಿಲ್ಲ, ಲಾಟ್ ಆಗುವಾಗ ಅವ್ರು ಇರಲಿಲ್ಲ ಅಂದ್ರೆ ಅವ್ರಿಗೆ ಏನು ಮಾಡ್ತೀರಿ?
ಹೊರ ಹೊರಗೆ ಹೊರಗೆ ತೆಗೆದು ಬಿಡ್ತೀವಿ ರೀ.
ಎಸ್, ಈಗ ಹೇಳಿದ್ರು ಅವರು ಯಾವುದೇ ಕಾರಣಕ್ಕೂ ಕರ್ಕೊಳ್ಳಂಗಿಲ್ಲ. ಆ ಒಂದು ಕಾರಣಕ್ಕಾಗಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬರಬೇಕು. ಬಂದು ಸಮಯಕ್ಕೆ ಒಂದು ಗೌರವ ಕೊಡೋಣ, ಸಮಯಕ್ಕೆ ಸರಿಯಾಗಿ ಬಂದಿರತಕ್ಕಂಥ ಕಲಾವಿದರಿಗೆ ಒಂದು ಗೌರವ ಕೊಡೋಣ. ಬಸ್ವಾಡದಲ್ಲೂ ಕೂಡ ಈ ಬಾಗಲಕೋಟೆ ತಾಲೂಕು ಬೆಣಕಟ್ಟಿನವರು ನಾಟಕ ಮಾಡ್ತಾರ. ಅವ್ರದ್ದು ಏನಂತಾರ ಅಂದ್ರೆ ರೈಟ್ ಟೈಮ್ ಹತ್ತು ಮೂವತ್ತಕ್ಕೆ ಚಲೋ ಮಾಡ್ತಕ್ಕಂಥ ಕಂಪನಿ ಅಂದ್ರೆ ಅದು ಒಂದೇ ಅಂತ. ಸರಿಯಾದ ಸಮಯಕ್ಕೆ ಚಲೋ ಮಾಡ್ತಾರ. ಅಲ್ಲಿ ಇರ್ಬೇಕಾದಂಥ ಕರೆಕ್ಟಾಗಿ ಹತ್ತುವರೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಚಲೋ ಮಾಡ್ತಾರ ಅವರು.
ಚಲೋ ಮಾಡ್ತಾರೆ.
ಮೂವತ್ತೊಂದಲ್ಲ, ಇಪ್ಪತ್ತೊಂಬತ್ತಲ್ಲ.
ಇಪ್ಪತ್ತೊಂಬತ್ತಲ್ಲ.
ಆ ಒಂದು ಕಾರಣಕ್ಕೆ ಆ ಊರಿಗೆ ಒಂದು ಗೌರವ ಇದೆ. ಇಲ್ಲೂ ಕೂಡ ಸರಿಯಾಗಿ ಹನ್ನೊಂದು ಗಂಟೆಗೆ ಬರದೇ ಇರ್ತಕ್ಕಂಥ ಕಲಾವಿದರನ್ನ ತಂಡದಿಂದ ಹೆಸರೇ ತಗೊಳಂಗಿಲ್ಲ, ಅವ್ರನ್ನ ಕರ್ಕೊಳ್ಳಂಗಿಲ್ಲ ಅನ್ನುವಂಥ ಮಾತು ಬಸ್ತವಾಡ ಗ್ರಾಮ ಮಾತಾಡೈತಿ.
ಸರಿ.
ಆದ್ದರಿಂದ ಸ್ಪರ್ಧೆಯಲ್ಲಿ ಭಾಗವಹಿಸ್ತಕ್ಕಂಥ ಕಲಾವಿದರು ಸರಿಯಾಗಿ ಹನ್ನೊಂದು ಗಂಟೆ ಒಳಗಡೆ ಬಂದು ತಮ್ಮ ಹೆಸರು ನೋಂದಾಯಿಸ್ಕೊಡ್ರಿ. ಲೇಟಾಗಿ ಬರ್ತಕ್ಕಂಥ ಕಲಾವಿದರಿಗೆ ಅವಕಾಶ ಇಲ್ಲ ಅಂತಕ್ಕಂಥ ಮಾತನ್ನ ಮತ್ತೊಂದ್ಸರಿ ಹೇಳಿ.
ಹೌದೌದು, ಲೇಟಾಗಿ ಬಂದರೆ ನಾವು ಯಾರಿಗೂ ಸ್ಪರ್ಧೆಯೊಳಗೆ ಭಾಗವಹಿಸ್ಲಿಕ್ಕೆ ಅವಕಾಶ ಕೊಡೋದಿಲ್ಲ.
ಕೊಡೋದಿಲ್ಲ.
ಹಾಂ.
ಎಸ್, ಭಾಗ ಒಂದನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಭಾಗ ಎರಡು ಮತ್ತೆ ಮುಂದುವರಿತೈತಿ. ನಮಸ್ಕಾರ.